ತೋಳಗಳು ಯಾಕೆ ಒಂದೇ ಕಣ್ಣಿನಲ್ಲಿ ನಿದ್ದೆ ಮಾಡುತ್ತವೆ ಗೊತ್ತಾ? ಇವುಗಳು ತಮ್ಮ ಸಂಗಾತಿಯೊಡನೆ ಮತ್ತು ಪರಿವಾರದೊಡನೆ ಎಷ್ಟು ನಿಷ್ಠೆಯಿಂದ ಇರುತ್ತವೆ? ಒಂದು ತೋಳ ಎಷ್ಟು ದಿನ ಉಪವಾಸ ಇರುತ್ತದೆ ಗೊತ್ತಾ? ಇವುಗಳ ಸಾಮಾಜಿಕ ಬದುಕು ಭೂಮಿ ಮೇಲೆ ಇರುವ ಇತರ ಜೀವಿಗಳಿಗಿಂತ ಭಿನ್ನ ಹೇಗೆ? ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಮೂಲಕ ನಾವು ತೋಳಗಳ ಬಗ್ಗೆ ಒಂದಷ್ಟು ಆಸಕ್ತಿಕರ ಸಂಗತಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ತೋಳಗಳು ತಮ್ಮ ಪೂರ್ತಿ ಜೀವನವನ್ನು ತುಂಬಾ ಶಿಸ್ತಿನಿಂದ ಕಳೆಯುತ್ತವೆ. ಒಂದು ರೀತಿ ಮಿಲಿಟರಿ ಸೈನಿಕರಂತೆ ತುಂಬಾ ಕ್ರಮಬದ್ಧವಾಗಿ ಜೀವಿಸುತ್ತವೆ. ಇವುಗಳ ಪ್ರತಿಯೊಂದು ಆಕ್ಟಿವಿಟೀಸ್ ಇವುಗಳ ಪರಿವಾರದ ಮೇಲೆ ಅವಲಂಬಿತವಾಗಿರುತ್ತದೆ. ಒಂದು ವೇಳೆ ಯಾವುದೇ ತೋಳ ವಯಸ್ಸಿನಲ್ಲಿ ಚಿಕ್ಕದಾಗಿದ್ದರೆ ಅದು ಹಿರಿಯ ತೋಳಗಳ ಮುಂದೆ ಯಾವುದೇ ಕಾರಣಕ್ಕೂ ಬಾಲ ಎತ್ತಿ ನಿಲ್ಲುವುದಿಲ್ಲ. ಅದೇ ರೀತಿ ಹಿರಿಯ ತೋಳಗಳು ಕಿರಿಯ ತೋಳಗಳ ಮುಂದೆ ಯಾವತ್ತಿಗೂ ತಲೆ ತಗ್ಗಿಸುವುದಿಲ್ಲ. ತೋಳಗಳನ್ನು ಈ ಪ್ರಪಂಚದಲ್ಲಿರುವ ಅತ್ಯಂತ ಪರಿಶುದ್ಧ ಪ್ರೇಮಿ ಎಂದು ಪರಿಗಣಿಸಲಾಗುತ್ತದೆ. ಇವುಗಳು ಯಾವತ್ತಿಗೂ ಕೂಡ ತಮ್ಮ ಸಂಗಾತಿಗೆ ದ್ರೋಹ ಮಾಡುವುದಿಲ್ಲ. ಒಂದು ಬಾರಿ ಒಂದು ತೋಳ ತನ್ನ ಸಂಗಾತಿಯನ್ನು ಆಯ್ಕೆ ಮಾಡಿಕೊಂಡ ಮೇಲೆ ತಾನು ಸಾಯುವವರೆಗೂ ಅದಕ್ಕೆ ತುಂಬಾ ನಿಯತ್ತಾಗಿರುತ್ತದೆ. ಒಂದು ವೇಳೆ ತನ್ನ ಸಂಗಾತಿ ಸತ್ತರೂ ಬೇರೆ ಸಂಗಾತಿಯನ್ನು ಹುಡುಕಿಕೊಂಡು ಹೋಗುವುದಿಲ್ಲ. ಹಾಗೆಯೇ ಒಂದು ವೇಳೆ ತನ್ನ ಸಂಗಾತಿ ಮರಿ ಹಾಕಿ ಸತ್ತರೆ ತನ್ನ ಉಳಿದ ಜೀವನವನ್ನು ಮರಿಗಳ ಆರೈಕೆಯಲ್ಲೇ ಕಳೆಯುತ್ತದೆ. ಬೇರೆ ಪ್ರಾಣಿಗಳಂತೆ ತೋಳದ ಮರಿಗಳು ಯಾವತ್ತಿಗೂ ಕೂಡ ತನ್ನ ತಂದೆ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ಹೋಗುವುದಿಲ್ಲ. ತನ್ನ ತಂದೆ ತಾಯಿಗೆ ವಯಸ್ಸಾದರೂ ಅವುಗಳ ಸೇವೆ ಮಾಡುತ್ತಾ ಸದಾ ಜೊತೆಗಿರುತ್ತವೆ. ಹಾಗೂ ತಂದೆ ತಾಯಿಗೆ ಆಹಾರ ತರುವ, ಆರೈಕೆ ಮಾಡುವಂತಹ ಎಲ್ಲ ಕೆಲಸವನ್ನು ತನ್ನ ಜವಾಬ್ದಾರಿ ಎನ್ನುವಂತೆ ಮಾಡುತ್ತವೆ. ತೋಳಗಳ ಈ ಸಾಮಾಜಿಕ ಜೀವನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ತೋಳಗಳು ಒಂದೇ ಕಣ್ಣನ್ನು ಮುಚ್ಚಿ ಮಲಗುತ್ತವೆ. ಒಮ್ಮೆ ಇವುಗಳು ತಮ್ಮ ಒಂದು ಕಣ್ಣಿನ ನಿದ್ದೆಯನ್ನು ಪೂರ್ಣಗೊಳಿಸಿದ ಮೇಲೆ ಇನ್ನೊಂದು ಕಣ್ಣನ್ನು ಮುಚ್ಚುತ್ತವೆ ಹಾಗೂ ಮೊದಲೇ ಮುಚ್ಚಿದ ಕಣ್ಣನ್ನು ತೆರೆಯುತ್ತವೆ. ಒಂದು ತೋಳ ಒಂದೇ ದಿನದಲ್ಲಿ ಸುಮಾರು 7ರಿಂದ 9 ಕೆಜಿ ಆಹಾರವನ್ನು ತಿನ್ನುತ್ತದೆ. ಅದೇ ರೀತಿ ಉಪವಾಸ ಇರುವ ಸಮಯ ಬಂದರೆ 12 ದಿನಗಳವರೆಗೆ ಕೂಡ ಆಹಾರವಿಲ್ಲದೆ ಇರುತ್ತದೆ. ತೋಳಗಳ ಆಲಿಸುವ ಶಕ್ತಿ ತುಂಬಾ ಪ್ರಭಾವಶಾಲಿಯಾಗಿರುತ್ತದೆ. ಇವುಗಳು 6 ಕಿಲೋಮೀಟರ್ ದೂರದಿಂದ ಬರುವ ಶಬ್ದವನ್ನು ಕೂಡ ಬಹಳ ಸುಲಭವಾಗಿ ಗ್ರಹಿಸುತ್ತವೆ. ತೋಳಗಳ ಪ್ರತಿ ಗುಂಪಿನಲ್ಲಿ ಒಂದು ರಾಜ ಮತ್ತು ರಾಣಿ ತೋಳ ಇರುತ್ತದೆ. ಇವುಗಳನ್ನು ಆಲ್ಫಾ ಮೇಲ್ ಮತ್ತು ಆಲ್ಫಾ ಫಿಮೇಲ್ ಎಂದು ಕರೆಯಲಾಗುತ್ತದೆ. ಈ ಆಲ್ಫಾ ಮೇಲ್ ಮತ್ತು ಆಲ್ಫಾ ಫಿಮೇಲ್ ಮಾತ್ರ ಪರಸ್ಪರ ಸಂಬಂಧ ಬೆಳೆಸಿ ಮರಿಗಳಿಗೆ ಜನ್ಮ ನೀಡುತ್ತವೆ. ಉಳಿದ ತೋಳಗಳು ಸೇರಿ ಆ ಮರಿಗಳ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತವೆ. ಸ್ನೇಹಿತರೆ, ತೋಳಗಳ ಈ ಸಾಮಾಜಿಕ ಬದುಕು ಬಹುಶಃ ಬೇರಾವುದೇ ಜೀವಿಯಲ್ಲಿ ಕಂಡುಬರಲು ಸಾಧ್ಯವಿಲ್ಲ ಅಂತ ಅನಿಸುತ್ತದೆ. ಈ ತೋಳಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.